ಎಲ್ಲರಿಗೂ ನಮಸ್ಕಾರ, DDTVಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ 2024ರಲ್ಲಿ ಹೊಸ ರಿಯಾಲಿಟಿ ಶೋ ಅಂತ ಬಂದಾಗ zee kannadaದಲ್ಲಿ mahanati ಅಂತ ಬಂದಿತ್ತು. ಈ mahanati ಎಪಿಸೋಡು ಇಲ್ಲಿಗೆ ಮುಗೀತು. ಮತ್ತೆ ಇದರ ವಿನ್ನರ್ ಆಗಿದ್ದು ಯಾರು, ಯಾರು ವಿನ್ನರ್ ಆದ್ರು, ಟಾಪ್ 5 ಯಾರಿದೆ ಅಂತ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಬಟ್ ಈ ನಿರ್ಧಾರ ಸರಿನಾ? ವಿನ್ನರ್ ಆಗಿದ್ದು ಯಾರು? ಆಕ್ಚುಲಿ ಪ್ರೇಕ್ಷಕರು ಗೆಸ್ ಮಾಡಿದ್ಯಾರನ್ನ, ಆದ್ರೆ ವಿನ್ನರ್ ಕೊಟ್ಟಿದ್ದಾರನ್ನ, ಇದು ಸರಿಯಾದ ನಿರ್ಧಾರ ಅಂತ ಕಮೆಂಟ್ ಮಾಡಿ. ಇನ್ನ ಹೇಳೇ ಬಿಡ್ತೀನಿ ಟಾಪ್ 5 ಯಾರು ಇದ್ರು ಅಂತ ನಿಮ್ಗೆ ಗೊತ್ತಿರುತ್ತೆ. ಚಿಕ್ಕಮಗಳೂರಿನ ಧನ್ಯಶ್ರೀ, ಮಂಗಳೂರಿನ ಆರಾಧನಾ ಭಟ್, ಕಾರವಾರದ ಶ್ವೇತಾ ಭಟ್, ಚಿತ್ರದುರ್ಗದ ಗಗನಾಭಾರಿ ಮತ್ತು ಮೈಸೂರಿನ ಪ್ರಿಯಾಂಕಾ ಅವರು. ಈ ಮೈಸೂರಿನ ಪ್ರಿಯಾಂಕಾ ಅವರು ಗೋಲ್ಡನ್ ಟಿಕೆಟ್ ತಗೊಂಡು ಮೊದಲನೇದಾಗಿ ಟಾಪ್ 5 ಫೈನಲಿಸ್ಟ್ ಆಗಿದ್ರು. ಈ ಫೈನಲಿಸ್ಟ್ ಅಲ್ಲಿ ನಿನ್ನ ಎಪಿಸೋಡ್ ಅಲ್ಲಿ ನೋಡಿದಾಗ ನಿಮ್ಗೆ ಯಾವ ರೀತಿ ಅನುಭವ ಸಿಕ್ತು ಅಂತೆಲ್ಲ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಹೇಳ್ದಲ್ಲ, ಮೊದಲನೇದಾಗಿ 5ನೇ ಸ್ಥಾನ, 4ನೇ ಸ್ಥಾನ, 3ನೇ ಸ್ಥಾನ, 1ನೇ ಸ್ಥಾನ ಅಂತ ಬಂದಾಗ ಕೆಲವರ ಏರುಪೇರು ಆಯ್ತು. ಈ ಏರುಪೇರಲ್ಲಿ ತುಂಬಾ ಆಲೋಚನೆಗಳು, ತುಂಬಾ ಕುತೂಹಲಗಳು ಬಂದಿತ್ತು. ಮತ್ತೆ ಯಾವ ರೀತಿ ಅಂತ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಹೇಳಿದೆ, ಈ ಎಪಿಸೋಡ್ ಅಲ್ಲಿ ಈ ವಿನ್ನರ್ಗೆ ಫಸ್ಟ್ ಪ್ರೈಸ್ ಬಂದ್ಬಿಟ್ಟು 15 ಲಕ್ಷ ಸಿಗುತ್ತೆ, ಎರಡನೇ ಪ್ರೈಸ್ ಬಂದ್ಬಿಟ್ಟು 10 ಲಕ್ಷ ಸಿಗುತ್ತೆ ರನ್ನರ್ ಅಪ್ಗೆ ಮತ್ತು ವಿನ್ನರ್ಗೆ. 5ನೇ ಸ್ಥಾನ ಅಂತ ಬಂದಾಗ ಕಾರವಾರದ ಶ್ವೇತಾ ಅವರು ಹಾಗೂ 4ನೇ ಸ್ಥಾನದಿಂದ ಬಂದಾಗ ಆರಾಧನಾ ಅಂತ ಬರುತ್ತೆ. ಇನ್ನು 3ನೇ ಸ್ಥಾನ ಅಂತ ಬಂದಾಗ ಚಿತ್ರದುರ್ಗದ ಗಗನ ಆಭಾರಿ ಬರ್ತಾರೆ. ಇನ್ನು ಗೊತ್ತೇ ಇರುತ್ತೆ ರನ್ನರ್ ಅಪ್ ಫಸ್ಟ್ ಯಾರು, ಸೆಕೆಂಡ್ ಯಾರು ಅಂತ. ಖಂಡಿತವಾಗ್ಲೂ ಈ 3 ಸ್ಥಾನ ಆದ್ಮೇಲೆ ಇನ್ನು 2ನೇ ಸ್ಥಾನಕ್ಕೆ ಚಿಕ್ಕಮಗಳೂರಿನ ಧನ್ಯಶ್ರೀ ಅವರು ತೃಪ್ತಿ ಪಟ್ರೆ, 1ನೇ ಸ್ಥಾನದಲ್ಲಿ ಮೈಸೂರಿಂದ ಪ್ರಿಯಾಂಕಾ ಅವರು ಗೆದ್ದೇ ಗೆಲ್ತಾರೆ, ಗೆದ್ಬಿಟ್ಟಿದ್ದಾರೆ, ಎಲ್ಲ ಗೊತ್ತಿರೋ ವಿಷಯನೇ. ಮತ್ತೆ ಈ ನಿರ್ಧಾರ ಸರಿಯಾಗಿತ್ತ ನಿಮ್ಗೆ ಹೇಗೆ ಅಂತ ಕಮೆಂಟ್ ಮಾಡಿ. ನಿಜವಾಗ್ಲೂ ಎಲ್ಲರೂ ಆಲೋಚನೆ ಮಾಡಿದ್ದು ಒಂದೇ, ಚಿತ್ರದುರ್ಗದ ಗಗನ ಆಭಾರಿ ಅವರು ಗೆದ್ದೇ ಗೆಲ್ತಾರೆ ಈ ಮಹಾನಟಿಯ 2024ರಲ್ಲಿ ಕಿರೀಟವನ್ನ ಅಂತೆಲ್ಲ ಆಲೋಚನೆ ಮಾಡಿದ್ರು. ಬಟ್ ಅದೆಲ್ಲ ಉಲ್ಟಾ ಆಯ್ತು. ಮತ್ತೆ ನಿಮ್ಗೆ ಹೇಗನ್ಸ ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಟಾಪ್ 5 ಅಂತ ಬಂದಾಗ ಇವರೆಲ್ಲ ಅರ್ಹರ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇವರೆಲ್ಲ ಅರ್ಹರೇ. ಬಟ್ ವಿನ್ನರ್ ಅಂತ ಬಂದಾಗ ಅದೇನಕ್ಕೆ ಗೊತ್ತಿಲ್ಲ, ಮೈಸೂರಿಗೆ ಬಹಳ ಹೋಗ್ತವೆ. ಬಿಗ್ ಬಾಸ್ ಅಂತ ಬಂದಾಗ, ಇಂಥ ರಿಯಾಲಿಟಿ ಶೋ ಅಂತ ಬಂದಾಗ, ಒಂದು ಯಾವುದೇ ಒಂದು ಎಪಿಸೋಡ್ಗಳು ಬಂದಾಗ ಅವ್ರಿಗೇನೆ ಒತ್ತು ಕೊಡ್ತಾರಂತ ಹೇಳ್ಬೋದು. ಬಟ್ ದುರ್ಗಾ ಯಾಕೋ ಕೊನೆಗೆ ತಗೊಂಡ್ಬಿಟ್ರ ಅಂತೆಲ್ಲ ಅನ್ಸುತ್ತೆ. ಈ ರಿಯಾಲಿಟಿ ಶೋ ಗೆದ್ದಿದ್ದು ಮಾತ್ರ ಮೈಸೂರಿನ ಪ್ರಿಯಾಂಕಾ ಅವರು ಈ ಕಿರೀಟವನ್ನು ಧರಿಸ್ತಾರೆ. ಈ ಕಿರೀಟ ಧರಿಸಿದ ಮೇಲೆ ಗೊತ್ತಂತ ಹೇಳ್ದಲ್ಲ, ಮೊದಲನೇದಾಗಿ 15 ಲಕ್ಷ ಸಿಗುತ್ತೆ. ಇನ್ನು ಚಿಕ್ಕಮಗಳೂರಿನ ಧನ್ಯಶ್ರೀ ಅವರಿಗೆ 10 ಲಕ್ಷ ಪ್ರೈಸ್ ಮನಿ ಸಿಗುತ್ತೆ. ಇನ್ನು ಟಾಪ್ 5 ಇರೋ ಇನ್ನ 3 ಜನಕ್ಕೆ ಯಾವುದೇ ರೀತಿಯಾದ ಒಂದು ಪ್ರೈಸ್ ಮನಿ ಇರಲ್ಲ. ಬಟ್ ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತು? ಈ ರಿಯಾಲಿಟಿ ಶೋ ಚೆನ್ನಾಗಿತ್ತ ಚೆನ್ನಾಗಿದ್ದಿಲ್ವ ಅಂತೆಲ್ಲ ಕಮೆಂಟ್ ಮಾಡಿ. ಏನಕ್ಕಂದ್ರೆ zee Kannadaದವರು ಮೊದಲನೇದಾಗಿ ಒಂದು ಪ್ರಯತ್ನ ಮಾಡಿದ್ರು. ಇದಕ್ಕೆ ಟಾಪ್ ಜಡ್ಜ್ ಆಗಿ ನೋಡ್ತೀರಾ, ಸುಧೀರ್ ಅವರು ಇರ್ತಾರೆ, ಶ್ರುತಿ ಅವರು ಇರ್ತಾರೆ, ಈ ರೀತಿಯಾಗಿ ಜಡ್ಜ್ಗಳು ಕೂಡ ಇದ್ರು. ಈ ಎಪಿಸೋಡ್ ನಿನ್ನೆ ನೋಡಿಸಿದಾಗ ತುಂಬಾನೇ ಒಂದು ಕುತೂಹಲಕಾರಿಯಾಗಿತ್ತು, ಯಾರು ಗೆಲ್ತಾರೆ ಯಾರು ಗೆಲ್ತಾರೆ ಅಂತ. ಈ ಗೆದ್ದಾಗ ನಿಮ್ಮ ಅನಿಸಿಕೆ ಹೇಗಿತ್ತು, ನಿಮ್ಮ ಒಂದು ಅನುಭವ ಇತ್ತು ಅಂತ ಕಮೆಂಟ್. ಹಾಗೇನೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.